ಎಷ್ಟು ಕುಡಿತಾ ಇಲ್ಲ, ಕುಡೀರಿ, ಪರವಾಗಿಲ್ಲ. ಊಟಕ್ಕೆ ಇನ್ನೂ ಟೈಮ್ ಇದೆ, ಚೆನ್ನಾಗಿ ಕುಡೀರಿ. ಮೂರದ ಮೂರು hour late. There are hundreds of people for your factory, but you are the only person for your family. You be safe. ನಿಮ್ಮ ಫ್ಯಾಕ್ಟ್ರಿ ಯಾರಪ್ಪ ರಿಸೈನ್ ಮಾಡ್ಬಿಟ್ರೆ, ಯಾರು ರಿಟೈರ್ಡ್ ಆಗ್ಬಿಟ್ರೆ ಫ್ಯಾಕ್ಟ್ರಿ ಮುಚ್ಚಿಬಿಡಲ್ಲ. ಬೇಕಾದ ಜನ ಕೆಲಸ ಬೇಕಾಗಿದೆ, ಆಯ್ತಾ? Hundreds of people for your factory. ನಿಮ್ ಕಾರ್ಖಾನೆ ಬೇಕು, ಕೆಲಸ ಬೇಕು, ನೂರಾರು ಜನ ಕಾಯ್ತಾ ಇದ್ದಾರೆ. ಆದ್ರೆ you are the only person for your family. You be safe. ನಿಮ್ಮ ಮನೆಗೆ ನೀವೊಬ್ಬರೇನೆ, ಫ್ಯಾಕ್ಟ್ರಿಗೆ ಬೇಕಾದ ಜನ ಸಿಗ್ತಾರೆ. ನೀವು ಬಿಟ್ರಿ, ರಿಸೈನ್ ಮಾಡಿದ್ರಿ, ರಿಟೈರ್ಡ್ ಆದ್ರೆ ಫ್ಯಾಕ್ಟ್ರಿ ಮುಚ್ಚಿಬಿಡಲ್ಲ. ಆದ್ರೆ ನಿಮ್ಮ ಮನೆಗೆ ನೀವೇ, you are the only person for your family. You be safe. ನೀವು ಸತ್ತೋದ್ರೆ ನಿಮ್ಮ ಹೆಂಡತಿ ಮಕ್ಕಳ ಗತಿ ಏನಾಗುತ್ತೆ ಯೋಚನೆ ಮಾಡಿ. ಒಂದು ಕ್ಷಣ ಯೋಚನೆ ಮಾಡಿ, ನಾನು ಸತ್ತೋದೆ ಅಂತ. ವಿಡಿಯೋ ತೋರಿಸ್ತೀನಿ. ನೀ ಸತ್ತೋಗಿ ಪರವಾಗಿಲ್ಲ, ನೀನು ಹೊರಟೋಗ್ತೀರ, ಏನು ಗೊತ್ತಾಗಲ್ಲ. ಆದ್ರೆ ನಿಮ್ಮ ನಂಬ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೋಸ್ಕರ ಅದು ಜೀವಂತವಾಗಿ. ನೀ ಸತ್ತೋಗ್ಬಿಟ್ರೆ ಮಕ್ಕಳ ಫೀಸ್ ಯಾರು ಕಟ್ತಾರೆ? ಮನೆಗೆ ಊಟ ತಿಂಡಿ ಯಾರು ಕೊಡ್ತಾರೆ? ನಿಮ್ಮ ಹೆಂಡತಿ ಪಕ್ಕದ ಮನೆಗೆ ಹೋಗಿ ಮುಸುರೆ ತಿಕ್ಬೇಕಾ? ಒಂದು ಕ್ಷಣ ಯೋಚನೆ ಮಾಡಿ, ಭಯ ಆಗುತ್ತೆ. ನೀವಿಲ್ಲ ಅನ್ಕೊಳ್ಳಿ, ಟಚ್ ವುಡ್, ಏನು ಆಗೋದು ಬೇಡ. ಬೈ ಚಾನ್ಸ್ ನಾವು ಸತ್ತೋದ್ರೆ ನಮ್ಮ ಫ್ಯಾಮಿಲಿ ಬರ್ಬಾದಾಗತ್ತೆ, ಬೀದಿ ಪಾಲಾಗತ್ತೆ. ಅದಕ್ಕೋಸ್ಕರ ನಿಮ್ಮ ನಂಬ್ಕೊಂಡು ಫ್ಯಾಮಿಲಿ ಇರೋದ್ರಿಂದ you are the only person for your family. You be safe. ನೀವು ಆರೋಗ್ಯವಾಗಿ, ನೀವು ಜೀವಂತವಾಗಿ. ಇಲ್ಲಿ ಮಿಷನ್ ಕೈ ಕೊಟ್ಟಿದ್ದಾನೆ, ನಿಮ್ಮ ಹತ್ರ ಎಲ್ಲ ಮಿಷನ್ ತಿಳ್ಕೊಳ್ಳಿ, ಬೆಳಕಟ್ಟಾಗಿ ಡ್ರಿಲ್ಲಿಂಗ್ ಮಿಷಿನ್ ಡ್ರಿಲ್ ಮಾಡ್ತಾ ಇದ್ದಾನೆ. ಜಾಬ್ ಕ್ಲ್ಯಾಂಪ್ ಮಾಡ್ಕೊಂಡಿಲ್ವೋ ಇಲ್ಲ ಓವರ್ ಸ್ಪೀಡ್ ಮಾಡಿದ್ನೋ ಗೊತ್ತಿಲ್ಲ, ಕೈಯಲ್ಲಿ ಹಿಡ್ಕೊಂಡು ಮಾಡಿದ್ನೋ ಗೊತ್ತಿಲ್ಲ. ಈ ಕೇಸಲ್ಲಿ ಗ್ಲೌಸ್ ಹಾಕೊಂಡು ಕೆಲಸ ಮಾಡಿದ್ದಾನೆ. ಡ್ರಿಲ್ ಮಾಡ್ಬೇಕಾದ್ರೆ ಗ್ಲೌಸ್ ಬೇಡ. ರೊಟೇಟಿಂಗ್ ಪಾರ್ಟ್ಸ್ ಎಲ್ಲೆಲ್ಲಿ ಇರುತ್ತೆ, ಗ್ಲೌಸ್ ಒಳ್ಳೇದಲ್ಲ. ಶೀಟ್ ಮೆಟಲ್ ನಿಮ್ದು ಅಲ್ಲಿ ಹಾಕೊಳ್ಳಿ, ಕೆಮಿಕಲ್ಲು ಅಲ್ಲಿ ಹಾಕೊಳ್ಳಿ, ಎಲೆಕ್ಟ್ರಿಕಲ್ಲು ರಬ್ಬರ್ ಗ್ಲೌಸ್ ಅಲ್ಲಿ ಹಾಕೊಳ್ಳಿ. ಡ್ರಿಲ್ ಬಿಟ್ ನಿಮ್ಮಲ್ಲಿ ಇಲ್ಲ ಅನ್ಕೊಳ್ತೆ, ಬಟ್ ಸಣ್ಣ ಸಣ್ಣ ಡ್ರಿಲ್ ಬಿಟ್ ಇರ್ಬೋದು. ಡ್ರಿಲ್ ಮಾಡ್ಬೇಕಾದ್ರೆ ಗ್ಲೌಸ್ ಬೇಡ. ನಾನು ಜಿ ಕೆ ಡಬ್ಲ್ಯೂ ಕೆಲಸ ಮಾಡ್ತಾ ಇದ್ದೆ, ರಾಧಾಕೃಷ್ಣ ಅಂತ ಯಾವಾಗ್ಲೂ ಗ್ಲೌಸ್ ಹಾಕೊಂಡು ಕೆಲಸನೇ ಡ್ರಿಲ್ಲರ್ ಅವನು, ಯಾವಾಗಲೂ ಕೆಲಸ ಮಾಡಿ ಗ್ಲೌಸ್ ಹಾಕೊಂಡೇ ಹಾಕೋತಾರೆ. ಬೇಡ ರೀ, ಚಿಪ್ಸ್ ಬರುತ್ತೆ, ಸಿಗಾಕೊಳ್ಳುತ್ತೆ, ಕೇಳ್ತಾನೆ ಸರ್ ಕೈ ಕೊಡೋಲ್ಲ ಸರ್, ಕೈ ಕೊಡೋಲ್ಲ ಕಂಪ್ನಿ ಸೋಪ್ ಕೊಡ್ತಾ ಇಲ್ಲ ನನಗೆ, ಅಲ್ಲ ಸರ್ ನಾನು ಗಲಾಟೆ ಮಾಡಿದೆ ನನ್ನ ಎದುರು ಹಾಕೊಳ್ಳೋನು, ಹಾಕೊಳ್ಳೋದು ಬಿಚ್ಬಿಡೋನು ಅಂತ. ಅದೇ ಕ್ಯಾಸ್ಟ್ ಐರನ್ ಅಂದ್ರೆ ಪರವಾಗಿಲ್ಲ, ಕ್ಯಾಸ್ಟ್ ಐರನ್ ಡ್ರಿಲ್ ಮಾಡ್ಬೇಕಾದ್ರೆ ಚಿಪ್ಸ್ ಬರಲ್ಲ, ಪುಡಿ ಪುಡಿ ಬರುತ್ತೆ, ಕಂಟಿನ್ಯೂಸ್ ಚಿಪ್ಸ್ ಬರಲ್ಲ, ಹಾಳಾಗೋಗ್ಲಿ ಅನ್ಬೋದು, ಅದು ಒಪ್ಪಲ್ಲ, ಹೋಗ್ಲಿ. ಬೇರೆ ಎಮ್ ಎಸ್ ಎಲ್ಲ ಡ್ರಿಲ್ ಮಾಡ್ಬೇಕಾದ್ರೆ ಚಿಪ್ಸ್ ಕಂಟಿನ್ಯೂಸ್ ಆಗಿ ಬರುತ್ತೆ, ಬೇಡ ಅಂದ್ರೂ ಕೇಳ್ತಾ ಇರ್ಲಿಲ್ಲ. ನಾವು ಜಗಳ ಆದ ಮೇಲೆ ತೆಗೆದು ತೆಗೆದ್ಬಿಡ್ತೀನಿ, ಆಯ್ತಾ ಸರ್, ಸಮಾಧಾನ, ಹ್ಞೂ ಆ ಕಡೆ ಹೋಗ್ತಾರನ ಅವ್ನು ಅವ್ನು ಹೇಳ್ತಾನೆ ನಮ್ಮ ಕೈ ಕೊಳೆ ಆಗುತ್ತೆ ಅಂತ ಹಾಕೊಂಡು ಕೆಲಸ ಮಾಡೋನು. ಒಂದ್ ಸತಿ ಡ್ರಿಲ್ ಮಾಡ್ತಾ ಇದ್ದಾನೆ, ದೊಡ್ಡ ಇದೇ ತರ ಡ್ರಿಲ್ ಬಿಟ್ಟು ಚಿಪ್ಸ್ ಎಲ್ಲ ಬರ್ತಾ ಇದೆ. ಚಿಪ್ಸ್ ಅಂದ್ರೆ ಗೊತ್ತಾನೆ, ಪೊಟ್ಯಾಟೊ ಚಿಪ್ಸು, ಬನಾನಾ ಚಿಪ್ಸ್ ಅಲ್ಲ, ಮೆಟಲ್ ಚಿಪ್ಸು. ಅದು ಬಂದು ಹಂಗೆ ಕೈ ಸಿಗಾಕೊಂಡ್ಬಿಟ್ಟಿದೆ, ಗ್ಲೌಸ್ ಸಿಗಾಕೊಂಡ್ಬಿಡ್ತು. ಆರ್ಸೋಣ ಅಂತ ಹೋಗ್ತಾನೆ, ಮಿಷಿನ್ ಕೈ ಸಿಗ್ತಾನೆ ಇಲ್ಲ, ಸ್ವಿಚ್ಚು. ಅಯ್ಯೋ ಅಂತ ಬಡ್ಕೊಂಡ. ಓಡ್ ಬಂದು ಯಾರು ಮಿಷಿನ್ ಆಫ್ ಮಾಡಿದ್ರು, ಗ್ಲೌಸ್ ಸಿಗಾಕೊಂಡಿತ್ತು, ನಾನು ಬಿಡಿಸಿದ್ರು. ಸ್ವಿಚ್ ಮಿಷಿನ್ ಆಫ್ ಮಾಡಿ ತಿರುಗಿ ಚೆಕ್ ತಿರುಗಿಸಿದ್ರು, ಗ್ಲೌಸ್ ತೆಗಿತಾರೆ, ಮೂರು ಬೆರಳು ಮಾತ್ರ ಆಚೆ ಬಂತು, ಎರಡು ಬೆರಳು ಒಳಗಡೆ ಇದೆ ಗ್ಲೌಸ್ ಒಳಗೆ. ಬೇಕಾಗಿತ್ತಾ? ಆಮೇಲೆ ಸಾರ್ ಮಾತು ಕೇಳಬೇಕಾಗಿತ್ತು ಸಾರ್, ಇವಾಗ ಹೇಳಿ ಏನೋ ಪ್ರಯತ್ನ, ಎರಡು ಬೆರಳೇ ಇಲ್ವಲ್ಲಪ್ಪ. ಹಾಕೋಬೇಕು ಗ್ಲೌಸು, ಎಲ್ಲಿ ಹಾಕೋಬೇಕು ಅಲ್ಲಿ ಹಾಕೋಬೇಕು. ಗ್ಲೌಸ್ ಅಲ್ಲಿ ಹತ್ತು ತರ ಗ್ಲೌಸ್ ಇದೆ. ಎಲ್ಲ ಗ್ಲೌಸು ಎಲ್ಲದಕ್ಕೂ ಅಲ್ಲ. Surgical gloves, cotton gloves, P V C gloves, nitrile rubber gloves, cut resistant gloves, heat resistant gloves, electrical rubber gloves, canvas gloves, metal gloves, ಎಷ್ಟರ ಗ್ಲೌಸ್ ಇದೆ. ಎಲ್ಲ ಗ್ಲೌಸು ಎಲ್ಲ ಕೆಲಸಕ್ಕೂ ಅಲ್ಲ. ಪಿ ಪಿ ಅಂತಾರೆ ಅದಕ್ಕೆ. ಪಿ ಪಿ ಅಂದ್ರೇನು ಮಾತಾಡ್ಬೇಕು. ಪಿ ಪಿ ಅಂದ್ರೆ ಜೋರ ಮಾತಾಡ್ರಿ.
Personal protective equipment.
Very good, ನೀವ್ ಹೇಳ್ತೀರ ಅವರಲ್ಲ, ಗೊತ್ತಿಲ್ಲ ಅಂದ್ರೆ ಹೇಳಿದ್ಕೊಳ್ಳಿ, ಮಾತಾಡಿ. ಪಿ ಪಿ ಅಂದ್ರೆ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್, ವೈಯಕ್ತಿಕ ಸುರಕ್ಷತಾ ಸಾಧನಗಳು. Gloves, helmet, respirator, ear plug, apron, safety shoe, ಇದಕ್ಕೆಲ್ಲ ಪಿ ಪಿ ಅಂತಾರೆ. ಸೊ ಪಿ ಪಿ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಎಲ್ಲ ಕೆಲಸಕ್ಕೂ ಎಲ್ಲ ತರ ಪಿ ಪಿ ಅಲ್ಲ, ಅಪಾಯಕ್ಕೆ ತಕ್ಕ ಹಾಗೆ ಪಿ ಪಿ ಯೂಸ್ ಮಾಡಬೇಕು. ರೆಸ್ಪಿರೇಟರ್, ಪಟ್ಟಿ ಮಾಸ್ಕ್ ಯಾರು ಹಾಕೊಂಡಿದ್ದೀರಾ? ಪಟ್ಟಿ ಮಾಸ್ಕ್ ಹಾಕೋತೀರಾ? ಅದು ಡಸ್ಟ್ಗೆ, ಕೆಮಿಕಲ್ಗಲ್ಲ. ಕೋವಿಡ್ಗೆ ಡಸ್ಟ್ಗೆ ಪಟ್ಟಿ ಮಾಸ್ಕ್ ಬ್ಲೂ ಕಲರ್ ಹಾಕೋತಿದ್ರಲ್ಲ ಎಲ್ಲರೂ, ಅದು ಬರೀ ಧೂಳಿಗೆ. ಕೆಮಿಕಲ್ ಫಿಲ್ಟರ್ ಆಗಲ್ಲ, ಕೆಮಿಕಲ್ ಒಳಗೋಗುತ್ತೆ ಮಾಸ್ಕಿಂದಾನೆ. ಕೆಮಿಕಲ್ಗೆ ಬೇರೆ ರೆಸ್ಪಿರೇಟರ್, ಗ್ಲೌಸ್ ಅಲ್ಲಿ ಬೇರೆ ಬೇರೆ ತರ ಇದೆ. ಆ ಕೆಲಸಕ್ಕೆ ಅಪಾಯಕ್ಕೆ ತಕ್ಕ ಹಾಗೆ ಗ್ಲೌಸ್. ಇಲ್ಲಿ ಬೇಡ ಗ್ಲೌಸ್ ಹಾಕೊಂಡ. ಈಗ ನೋಡಿ ಕೈ ಹಮ್ಕೋಗಿದೆ ಪ್ರೆಸ್ ಅಲ್ಲಿ. ನಿಮ್ದು ಕಟಿಂಗ್ ಶೇರಿಂಗ್ ಪ್ರೆಸ್ ಆಗಿರ್ಬೋದು, ಇಲ್ಲ ಹೈಡ್ರಾಲಿಕ್ ಪ್ರೆಸ್ ಆಗಿರ್ಬೋದು, ಮಿಷನ್ಗೆ ತಲೆ ಇಲ್ಲ. ನೀವು ಕೈ ಇಟ್ಟರು ಕಟ್ ಮಾಡುತ್ತೆ, ಕಬ್ಬಣ ಇಟ್ಟರು ಕಟ್ ಮಾಡುತ್ತೆ. ತಲೆ ಇರೋದು ನಿಮಗೆ, ಕಬ್ಬಣ ಇಡಬೇಕು, ಕೈ ಇಡಬೇಕು ಅಂತ. ಕೈ ಕಟ್ಟಾಗತ್ತೆ ಈ ತರ. ಇದು ಗ್ರೈಂಡಿಂಗ್ ವೀಲ್ ಒಡೆದೋಗಿದೆ, ಕಣ್ಣಿಗೆ ಬಿದ್ದಿದೆ, ಒಡೆದೋಗಿರೋ ಪೀಸು ಗ್ರೈಂಡಿಂಗ್ ವೀಲ್ ಒಡೆದೋಗಿದೆ. ಏನ್ ಮಾಡ್ಬೋದಾಯ್ತು? ಆಕ್ಸಿಡೆಂಟ್ ಆಗ್ಬಾರ್ದು ಅಂದ್ರೆ ಕನ್ನಡಕ ಹಾಕೋಬೇಕಾಯ್ತು. ಅದೆಲ್ಲ ನನ್ನ ಪ್ರಶ್ನೆ. ವೀಲ್ ಯಾಕೆ ಹೊಡಿತು? ವೀಲ್ ಹೊಡೆದಕ್ಕೆ ಕನ್ನಡಕ. ವೀಲ್ ಯಾಕೆ ಹೊಡಿತು? ಗಾರ್ಡನ್ ಗಾರ್ಡ್ ಹಾಕಿದ್ರೆ ವೀಲ್ ಹೊಡಿತಾ ಇರ್ಲಿಲ್ವಾ? ವೀಲೇ ಮಿಸ್ಟೇಕ್ ಇತ್ತು. ಗಾರ್ಡ್ ಹಾಕೋದು ಕರೆಕ್ಟ್, ಕನ್ನಡಕ ಹಾಕೋದು ಕರೆಕ್ಟ್. ಅದು ವೀಲ್ ಹೊಡೆದ್ಮೇಲೆ ವೀಲ್ ಯಾಕೆ ಹೊಡಿತು ಅದು ತಿಳ್ಕೊಬೇಕು ನೀವು. ಯಾವುದೇ ವೀಲ್ನ ಲೋಡ್ ಮಾಡಕ್ ಮುಂಚೆ ಕ್ರಾಕ್ ಇದೆಯಾ ಅಂತ ನೋಡ್ಬೇಕು. ಇದೇ ವೀಲ್ ಅಂತ ತಿಳ್ಕೊಳ್ಳಿ, ಹಿಂದೆ ಮುಂದೆ ನೋಡಿ, ಕ್ರಾಕ್ ಇಲ್ಲ ಅಂತ ಇಟ್ಟು ಟೈಟ್ ಮಾಡಿದ್ವಿ, ಠಪ್ ಅಂತ ಹೊಡೆದೋಯ್ತು. ಸರ್ ಟೆಸ್ಟ್ ಮಾಡಿದೆ ಸರ್ ನಾನು, ಕ್ರ್ಯಾಕ್ ಇರಲ್ಲ ಸರ್. ಡೇ ಆಚೆ ಕಡೆ ಕ್ರ್ಯಾಕ್ ನೋಡಿದ್ವಿ, ಒಳಗಡೆ ಕ್ರ್ಯಾಕ್ ನೋಡಿದ್ರೇನ್ರಿ? ವೀಲ್ ಒಳಗೆ ವೀಲ್ ಒಳಗೆ ಹೆಂಗ್ ಸರ್ ನೋಡಕ್ಕಾಗತ್ತೆ? ವೀಲ್ ಒಳಗಡೆ ಕ್ರ್ಯಾಕ್ನ ಟೆಸ್ಟ್ ಮಾಡ್ಬೋದು. ಹೇಗಪ್ಪ ಅಂದ್ರೆ ವೀಲ್ನ ಹೋಲ್ ಇರುತ್ತಲ್ಲ, ಬೆಳ್ಳ ಹಾಕೊಳ್ಳಿ, ಒಂದು ಸಿಕ್ಸ್ ಎಮ್ ಎಂ ಒಂದು ರಾಡ್ ತಗೊಳ್ಳಿ, ಇದೇ ವೀಲ್ ಅನ್ಕೊಳ್ಳಿ, ಸಿಕ್ಸ್ ಎಮ್ ರಾಡ್ ತಗೊಂಡು ಸುತ್ತಲೂ ಲೈಟಾಗಿ ಹೊಡೀರಿ ವೀಲ್ಗೆ. ಠನ್ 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 ಅಂತ ರಿಂಗಿಂಗ್ ಸೌಂಡ್ ಬರ್ಬೇಕು. ಪಚ್ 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 ಅಂತ ಸೌಂಡ್ ಬಂದ್ರೆ ಕ್ರಾಕ್ ಆಗಿದೆ ಅಂತ ಅರ್ಥ. ಸೊ we wheel ಹೊಡೆದಾಗ ನೋಡ್ಕೊಳ್ಳಿ, ಆಮೇಲೆ ಗಾರ್ಡು, ಆಮೇಲೆ ಕನ್ನಡಕ. ವೀಲ್ ಹೊಡೆದರೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ನನ್ನ ಉದ್ದೇಶ. ಅಪಘಾತಗಳಾದ್ರೆ ಕನ್ನಡಕ ಒಂದೇ ಅಲ್ಲ, ಕನ್ನಡಕನೂ ಬೇಕು ಕೊನೆಗದು. ವೀಲ್ ಯಾಕೆ ಹೊಡಿತು ಅಂತ ನೋಡಿ ಫಸ್ಟ್. ಇದು ನೋಡಿ ಮನೆಗಳಲ್ಲಿ ಆಗತ್ತೆ. ಹೆಂಗಸು ಗೋಲಿ ಚೆಲ್ಲಿ ನನ್ನ ಮಗ ಕಾಲಿಟ್ಬಿಟ್ಟಿದ್ದಾಳೆ, ಗಂಡನ ಕಾಫಿ ತಂದು ಕೊಡ್ತಾ ಇದ್ದಾಳೆ, ಸರ್ರನ್ ಜಾರದ್ಲು, ಹೆಚ್ಚು ಕಮ್ಮಿ ನನ್ನ ಸೈಜ್ ಇದ್ದಾಳೆ ಅವಳು, ಗ್ಯಾರಂಟಿ ಫ್ರಾಕ್ಚರ್. ಅವ್ರು ಬಿದ್ದಿದ್ದ ಸೌಂಡ್ಗೆ ಗಂಡ ಆ ಕಡೆ ತಿರುಗೋದು ಸಹಜ. ಟಿವಿ ನ್ಯೂಸ್ ರೀಡರ್ ಒಳಗಡೆ ತಿರುಗುದು, ಫೋಟೋ ಇರೋರು ಒಳಗಡೆ ತಿರುಗುದು, ಮಗು ಮಾತ್ರ ತಿರುಗಲೇ ಇಲ್ಲ. ಏನರ್ಥ? ಮಗು ಇನ್ನೋಸೆಂಟು, ಅಮ್ಮ ಬಿದ್ದಿದ್ದು ಗೊತ್ತಾಗಿಲ್ಲ. ಅದೇನರ್ಥ? ನಮಗ್ ಬುದ್ಧಿ ಇರ್ಬೇಕಾಗಿತ್ತು. ಮಗನಿಗೆ ಗೋಲಿ ಆಡಕ್ಕಿಂತ ಒಳ್ಳೆ ಟೈಲ್ಸ್ ಇರೋ ಜಾಗದಲ್ಲಿ ಗೋಲಿ ಕೊಟ್ಟಿದ್ದು ಅಮ್ಮನ್ ತಪ್ಪು, ಮಗು ತಪ್ಪಲ್ಲ. ಅದು ಮುಗ್ಧ ಮಗು ಚೆಲ್ಲಿದೆ, ಅಮ್ಮ ಬಿದ್ದರೂ ಗೊತ್ತಾಗಿಲ್ಲ, ಅಮ್ಮನ ಕಡೆ ನೋಡೇ ಇಲ್ಲ. ದೊಡ್ಡವ್ರಿಗೆ ಬುದ್ಧಿ ಇರ್ಬೇಕು. ಇದು ರೋಡು ನೋ ರೈಟರ್ ಅಂತ ಹಾಕಿದೆ, ಹೆಲ್ಮೆಟ್ ಹಾಕಿಲ್ಲ, ಆಕ್ಸಿಡೆಂಟ್ ಆಗಿದೆ. ನೀವು ಯಾರು ಹೆಲ್ಮೆಟ್ ಹಾಕಲ್ಲ, ಸುಳ್ಳು ಹೇಳ್ಬೇಡಿ, ನಂಗೆ ಗೊತ್ತು. ಕಡ್ಡಾಯ ಎಲ್ಲಿ ಗೇಟ್ ಬರೋವಾಗ, ಗೇಟ್ ಹೋಗಿದ ತಕ್ಷಣ ಹೆಲ್ಮೆಟ್ ಕೈಯಲ್ಲಿ, ಮೊಬೈಲ್ ಕಿವಿಲಿ. ನಮಗ್ ಗೊತ್ತಿಲ್ವೇನು, ವೀಲ್ ಬಿಡ್ಬೇಡ್ರಿ, ನೋಡೋಣ, ನಾನು ಸಿಗಾಕೋತೀರ ನಮ್ಗೆ.
ಇದು ಹೆಲ್ಮೆಟ್ ಆಗ್ಲಿ, ಪಿ ಪಿ ಆಗ್ಲಿ, ಸೇಫ್ಟಿ ಅವ್ರಿಗೆ ತೋರ್ಸಕ್ಕಲ್ಲ, ಪೊಲೀಸಿಗೆ ತೋರ್ಸಕ್ಕಲ್ಲ, ನಮ್ ಸೇಫ್ಟಿಗೆ ಅಂತ ತಿಳ್ಕೋಬೇಕು. ಪೊಲೀಸ್ ಕೇಳ್ತಾರೆ ಅಂತ ಹೆಲ್ಮೆಟ್ ಅಲ್ಲ, ಪೊಲೀಸ್ ಕೇಳ್ತಾರೆ ಅಂತ ಮೊಬೈಲ್ ಮಾತಾಡದೇ ಇರೋದಲ್ಲ, ನಮ್ ಸೇಫ್ಟಿಗೆ. ನಿಮ್ಮ ನಿಜವಾಗ್ಲೂ ಯೂಸ್ ಮಾಡ್ತಾ ಇದ್ರೆ ರಿಯಲಿ ನಾನು ಸಾರಿ ಕೇಳ್ಕೊತೀನಿ, ನೀನು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. ಬರೀ ಫ್ಯಾಕ್ಟ್ರಿ ಹತ್ರ ಅಲ್ಲ, ಹಳ್ಳಿಗಳ ಕಡೆ ಹಾಕೊಳ್ಳಲ್ಲ ಬಹಳ ಜನ, ಪೊಲೀಸ್ ಬರಲ್ಲ ಅಂತ. ಪೊಲೀಸ್ಗೋಸ್ಕರ ಹಾಕೋತೀರಿ. ಹೆಲ್ಮೆಟ್ ಕೈನಲ್ಲಿ ಹಿಂಗೆ, ಮೊಬೈಲ್ ಹಿಂಗೆ ಹಿಡ್ಕೊಂಡು ಓಡಿಸ್ತೀರಿ. ರಕ್ಷಣೆ ಬಗ್ಗೆ ಕಾಳಜಿ ಮಾಡೋದು ಬಡ್ಡಿ ಮಗ. ಸೀಟ್ ಬೆಲ್ಟು ಅಷ್ಟೇ, ಬಹಳ ಜನ ಸೀಟ್ ಬೆಲ್ಟ್ ಹಾಕೊಳ್ಳಲ್ಲ. ಕಾರ್ ಓಡಿಸ್ತಾ ಇರ್ಬೇಕಾದ್ರೆ ಸೀಟ್ ಬೆಲ್ಟ್ ಪೊಲೀಸ್ ತೋರ್ಸಕ್ಕೋಸ್ಕರ ಸೀಟ್ ಬೆಲ್ಟ್ ಹಿಂಗೆ ಇಟ್ಕೊಂಡು ತೋರಿಸ್ತಾರೆ, ಪೊಲೀಸು ಹಾಕೊಂಡೆ ಅನ್ಕೊಂಡು. ಮಾರ್ಕೆಟ್ ಅಲ್ಲಿ ಈಗ ಟೀ ಶರ್ಟ್ ಸಿಗ್ತಾ ಇದೆ, ಟೀ ಶರ್ಟ್ ಮೇಲೆ ಸೀಟ್ ಬೆಲ್ಟ್ ತರ ಮಾರ್ಕ್ ಮಾಡ್ಬಿಟ್ಟಿದ್ದಾರೆ ಪ್ರಿಂಟ್. ನಾನು ಹಾಕೊಂಡು ಓಡಿಸ್ತಾ ಇದೆ, ಪೊಲೀಸ್ ಅನ್ಕೋತಾನೆ ಸೀಟ್ ಬೆಲ್ಟ್ ಹಾಕೊಂಡು ಹೇಳ್ಬಿಟ್ಟು ಸೆಲ್ಯೂಟ್ ಹೊಡೆದ್ಬಿಟ್ಟು ಬಿಟ್ಬಿಡ್ತಾನೆ. ಫ್ಯಾಕ್ಟ್ರಿ ಒಳಗಡೆ ಪಿ ಪಿ ಹಾಕೊಳ್ಳೋದು ವೀರೇಶ್ ಕೇಳ್ತಾರೆ, ಮ್ಯಾನೇಜರ್ ಕೇಳ್ತಾನೆ, ಸೇಫ್ಟಿ ಆಡಿಟ್ ಇದೆ, ಯಾರೋ ಬಂದು ನೋಡ್ತಾರೆ ಅಂತಲ್ಲ, ನಿಮ್ಮ ಸೇಫ್ಟಿಗೆ ಅಂತ ತಿಳ್ಕೊಂಡ್ಬಿಟ್ರೆ ಯಾರು ಏನ್ ಕೇಳ್ಬೇಕಾಗಿಲ್ಲ. ಅವ್ರು ಯಾಕ್ರಿ ಕೇಳ್ಬೇಕು? ಗ್ಲೌಸ್ ಹಾಕೋ, ಹೆಲ್ಮೆಟ್ ಹಾಕೋ, ಶೂ ಹಾಕೋ, ನಿಮ್ ಪ್ರಾಣ ನಿಮ್ ಕೈಲಿ ಇದೆಯಲ್ಲ, ಇನ್ನೊಬ್ರಿಗೋಸ್ಕರ ಅಲ್ಲ ರೀ. ಆಟೋ ರಿಕ್ಷಾ ಮಕ್ಕಳನ್ನ ತುಂಬಿಸ್ಕೊಂಡು ಹೋಗ್ತಾರೆ, ರೋಡ್ ಕಂಡೀಷನ್ ಸರಿ ಇಲ್ಲ. ಆರು ತಿಂಗಳ ಕೆಳಗೆ ಆಟೋ ರಿಕ್ಷಾ ಟಾಪಲ್ ಆಗಿ ಆರು ಮಕ್ಕಳು ಸತ್ತೋದ್ರು, ಹನ್ನೆರಡು ಮಕ್ಕಳನ್ನ ತುಂಬಿದ್ದಾರೆ. ಈ ಕಡೆ ಈ ಕಡೆ ಬ್ಯಾಗ್ಗಳು, ಟಿಫಿನ್ ಕ್ಯಾರ್ಗಳು, ಇಲ್ಲೆರಡು ಮಕ್ಕಳು, ಇಲ್ಲೆರಡು ಮಕ್ಕಳು, ಇಲ್ಲೊಂದು ಬೆಂಚು, ಅಲ್ಲಿ ಮಕ್ಕಳು, ಹಿಂದೆ ಮಕ್ಕಳು, ಓಡ್ಸಕ್ಕೆ ಆಗಲ್ಲ. ನಿನ್ ತಪ್ಪಲ್ಲ, ಕಷ್ಟ. ಆರು ಜನ ಕಳ್ಸಿದ್ರೆ ಆರ್ನೂರು ರೂಪಾಯಿ ಕೊಡ್ಬೇಕು ಒಬ್ರಿಗೆ, ಹನ್ನೆರಡು ಜನ ಕಳ್ಸಿದ್ರೆ ಮುನ್ನೂರು ರೂಪಾಯಿ ಡಿವೈಡ್ ಆಯ್ತು. ಮುನ್ನೂರು ರೂಪಾಯಿ ಉಳಿಸೋಣ ಅಂತ ಹೋಗ್ತೀರಿ, ತಪ್ಪಲ್ಲ ನಿಮ್ದು, ಬರ್ತಾನೆ ಏನ್ ಮಾಡಕ್ಕಾಗಲ್ಲ, ದುಡ್ಡು ಉಳಿಸ್ಲೇಬೇಕು ಕರೆಕ್ಟ್, ಬಟ್ what cost? ದುಡ್ಡು ಉಳಿಸಬೇಕು ಕರೆಕ್ಟ್, ಜೀವನ ಪಣಕ್ಕಿಟ್ಬಿಟ್ಟು ದುಡ್ಡು ಉಳಿಸ್ಬೇಕಾ? ಬೇರೆ ಕಡೆ ಬೇಕಾದ್ರೆ ದುಡ್ಡು ಉಳಿಸೋಣ, ಇಂಥ ಕಡೆ ದುಡ್ಡು ಉಳಿಸ್ಬೇಕು. ಓವರ್ಲೋಡ್ ಬಿದ್ದೋಗಿದೆ, ಎರಡು ಕೈ ಇದೆ, ಇಲ್ಲಿ ಯಾರೋ ಗೊತ್ತಿಲ್ಲ, ಮುಂದೆ ಬಿದ್ದೋಗಿದೆ. ಎಲ್ಲ ಫೀಲ್ಡಲ್ಲಿ ಆಗುತ್ತೆ ನನಗೆ ತೋರಿಸ್ತಾ ಇರೋದು. ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಬೆಲ್ಟ್ ಗಾಳಿ ಇರೋದಿಲ್ಲ, ಸಿಮೆಂಟ್ ಮಿಕ್ಸ್ ಮಾಡ್ತಾ ಇರ್ತಾರೆ, ಪಂಚೆ ಲುಂಗಿ ಹಾಕೊಂಡು ಕೆಲಸ ಮಾಡ್ತಾರೆ, ಸೀರೆ ಹಾಕೊಂಡು ಬೆಲ್ಟ್ ಸಿಗಾಕೊಂಡು ಸತ್ತೋಗಿದ್ದಾರೆ. ಫೋರ್ಕ್ ಲಿಫ್ಟ್ ಇದೆ ನಿಮ್ಮ ಹತ್ರ? ಫೋರ್ಕ್ ಲಿಫ್ಟ್ ಸ್ಪೀಡ್ ಆಗಿ ಬಂದಿದೆ, ಬ್ಯಾರಿಕೇಶನ್ ಇಲ್ಲ, ಓವರ್ ಸ್ಪೀಡ್ ಆಗಿ ಬಂದಿ ಬಿದ್ದೋಗಿದೆ, ಓವರ್ಲೋಡ್ ಆಗಿದೆ, ಬ್ಯಾಲೆನ್ಸ್ ಮಾಡಕ್ಕೆ ಒಬ್ರು ಹಿಂದೆ ಕೂರಿಸಿದ್ದಾರೆ. ನಾನು ನೋಡಿ ನೋಡ್ತಾ ಇದ್ದೀನಿ, ಅದೇ ಪೀಸ್ ಇದೆ ಇಲ್ಲಿ, ಅದು ಸಣ್ಣ ಪ್ಲೇಟು ಫೋರ್ಕ್ ಲಿಫ್ಟ್ನೇ ಎತ್ಬಿಡುತ್ತೆ, ಎತ್ಬಿಡ್ತು ಸುಮ್ಮನೆ ಇರ್ತಾನೆ.
ಅಂಕಲ್ ಹೋದ್ಲು. ಇನ್ನೂ ಬದುಕೋ ಚಾನ್ಸ್ ಇತ್ತು, ಮೂವ್ ಮಾಡದೇ ಇದ್ರೆ. ಮೂವ್ ಮಾಡ್ಬಿಟ್ಲು, ಸತ್ತೋದ್ಲು. ರಿಯಲ್ ವಿಡಿಯೋ ಇದು, ಕ್ಯಾಮ್ರಾದಲ್ಲಿ ಬಂದಿರೋದು. ಅನ್ಯಾಯವಾಗಿ ಸತ್ಲು.